ಹೌದೌದು ಸರ್ ನೀವು ನಾವು ಸೌಜನ್ಯ ಹೋರಾಟಗಾರರು ಸರ್ ಯಾವುದು ಸೌಜನ್ಯ ಹೋರಾಟಗಾರರು ಯಾರು ನಾವು ಸರ್ ಗಜ ಅಂತಂದೇ ಓಕೆ ಸರ್ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದೀರಲ್ಲ ನೀವು ಹೌದು ನಿಮಗೆ ಇಡಿಸ್ತಾ ಇದೆಯಾ ಸರ್ ಹೌದು ಅದಕ್ಕೆ ಕೊಟ್ಟಿರೋದು ಹೌದಾ ಹೌದು ಸರ್ ಮತ್ತೆ ಅಲ್ಲೆಲ್ಲ ಕೊಲೆ ಆಪಾದನೆಗಳು ಆಮೇಲೆ ಕಡೆಗೆಲ್ಲ ರೇಪ್ ಆಪಾದನೆಗಳು ಬಂದಿದೆ ಇಂಥರ್ ಮೇಲೆ ಬಂದಿದೆ ಅಂತ ನಾನು ಹೇಳ್ತಾ ಇಲ್ಲ ಸರ್ ಈಗ ಮತ್ತೆ ಆಪಾದನೆ ಇದು ಎಸ್ಐಟಿ ತನಿಖೆ ಮಾಡಿದ್ರಲ್ಲ ಯಾಕೆ ಮಾಡಿದರ ಸರ್ ತನಿಖೆ ತನಿಖೆ ಆಗ್ಲಿಲ್ವಲ್ಲ ಇನ್ನು ಆಗ್ತಾ ನೀವು ಸ್ಟೇಟ್ಮೆಂಟ್ ಅಲ್ಲೇ ಅವ್ರ ಮನೆಗೆ ನುಗ್ಗಿ ಹೊಡಿತೀನಿ ಇವ್ರ ಮನೆಗೆ ನುಗ್ಗಿ ಹೊಡಿತೀನಿ ಅಂತ ಹೇಳ್ತಿದಿರಲ್ಲ ಈಗ ಸಂವಿಧಾನದ ಪ್ರಕಾರ ಅದು ತಪ್ಪು ತಾನೆ ಸರ್ ಈಗ ಹೇಳಿಲ್ಲ ನಾನು ಹೇಳಿ ಸರ್ ನನ್ನ ಅಸ್ಮಿತೆ ನನ್ನ ಶ್ರದ್ಧಾ ಕೇಂದ್ರದ ಮೇಲೆ ನೀವು ದೌರ್ಜನ್ಯ ಮಾಡಿದ್ರೆ ನುಗ್ಗು ಹೊಡಿತೀವಿ ಅಂತ ಹೇಳಿದೀನಿ ಶ್ರದ್ಧಾ ಕೇಂದ್ರದ ಮೇಲೆ ನಾವು ಹಿಂದೂಗಳೇ ಗಜಾನೆ ನೀವು ಸರ್ ನಾವ್ ಎಲ್ಲಿಂದ ಮಾತಾಡ್ಬಲ್ಬೇಕ ಫಸ್ಟ್ ನಾನು ಹೇಳದ್ ಕೇಳ್ರಿ ಸೆಕೆಂಡ್ ಹಿಂದೂ ಧಾರ್ಮಿಕ ಕೇಂದ್ರದ ಮೇಲೆ ಯಾವ್ದಾದ್ರು ತೊಂದರೆ ಮಾಡಿದ್ದೀವ್ಯಾ ನಾವು ಸೌಜನ್ಯ ಹೋರಾಟಗಾರರು ನೀವು ಮಾಡಿಲ್ಲ ಯಾರು ಮಾಡಿಲ್ಲ ಮತ್ತೆ ನೀವು ಹೆಂಗ್ ಬಳಸಿದ್ರಿ ಅಪ್ಪ ದೊಡ್ಡ ದೊಡ್ಡ ಜಡ್ಜ್ ಗಳು ಇದಾರೆ ಅಲ್ಲ ಸರ್ ಸುಪ್ರೀಂ ಕೋರ್ಟ್ ಜಡ್ಜ್ ಗಳು ಇದಾರೆ ನೀವು ಹೇಳ್ತೇ ಹೇಳೋದಾದ್ರೆ ಕಾಲ್ ಗಂಟೆ ಸುಮ್ಮನೆ ಇಡ್ತೀನಿ ಮಾತಾಡ್ತಾ ಹೋಗಿ ಇಲ್ಲ ಹೇಳಿ ಸರ್ ನೀವು ಮಾಡಿದೀರಾ ನಿಮ್ದನ್ನ ಹೇಳಕ್ ಫೋನ್ ಮಾಡಿದ್ರೆ ಹೇಳಿ ಆಯ್ತು ಹೇಳಿ ಸರ್ ನೀವ್ ಹೇಳಿ ಗಿರೀಶ್ ಮಟ್ಟಣ್ಣನವರು ನಿನ್ನೆ ಒಂದ್ ಕಡೆ ಮಾತಾಡ್ತಾ ಅದು ಕೆರೆ ಯೋಜನೆ ಅಲ್ಲ ಕೆರೆಯುವ ಯೋಜನೆ ಅಂತ ಹೇಳ್ತಾರೆ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಹೌದ್ ಸರ್ ಗ್ರಾಮಾಭಿವೃದ್ಧಿ ಯೋಜನೆ ನಲ್ವತ್ ಪರ್ಸೆಂಟ್ ಬಡ್ಡಿ ಅಂತ ಹೇಳಿ ಹೇಳ್ತಾರೆ ಹೌದು ಸರ್ ಆಯ್ತಾ ಸ್ವಾಮಿನೆಲ್ಲ ಜೆಸಿಬಿ ನುಗ್ಸಿ ಅಂತ ಮಹೇಶ್ ಶೆಟ್ಟಿ ತಿಮ್ಮರೋಡ್ ಹೇಳ್ತಾರೆ ಜೆಸಿಬಿ ನುಗ್ಸಿ ಅಲ್ಲಿ ಸುಳ್ಳು ಕೈ ಮುಗಿಯುವುದೇ ವೇಸ್ಟ್ ಅಂತಾರೆ ಅಲ್ಲಿ ಎಲ್ಲ ರಾಕ್ಷಸ ಅಂತ ಅವ್ರು ಹೇಳಿದ ಸ್ಟೇಟ್ಮೆಂಟ್ ಎಲ್ಲಾ ರೆಕಾರ್ಡ್ ಇದೆ ನಿಮ್ ಕಳ್ಸ ಕೊಡ್ತೀನಿ ವಾಟ್ಸ್ಆಪ್ ಕುಡಿ ಹಾ ಇಂಥದನ್ನ ಹೇಳುವವರಿಗೆ ನಾವು ಹೊಡಿತೀವಿ ಅಂತ ಇನ್ ಶುರು ಮಾಡಿದೀವಿ ಈಗ ಈ ಇದೇನ್ ಗೊತ್ತಾ ನಾವು ಸುಮ್ನೆ ಇದ್ದು ಈಗ ಶುಪಾಲನ ತೊಂಬತ್ತೊಂಬತ್ತು ತಪ್ಪುಗಳನ್ನ ಪರಮಾತ್ಮ ನೋಡ್ತಾ ಇದ್ದ ನೂರನೇ ತಪ್ಪು ಮಾಡುವ ತನಕ ಕಾಯ್ತಾ ಇದ್ದ ಈಗ ಕಂಸ ಏಳು ಮಕ್ಕಳನ್ನು ಕೊಂದ ಎಂಟನೇ ಮಗು ಬಂದು ಕಂಸನನ್ನ ಕೊಂದ ಸಹಾನೇ ಅತಿಯಾದ್ರೆ ಅದು ದೌರ್ಬಲ್ಯ ಅಂತ ಸ್ವಾಮಿ ವಿವೇಕಾನಂದ್ ಹೇಳಿದ್ದಾರೆ ನಾನ್ ನಿಮ್ಗೆ ಹೇಳ್ತೀನಿ ಗಜಾನನ ಅವ್ರ ಮೇಲೆ ಒಂದೇನೋ ಒಂದು ಆಪು ಆರೋಪ ಇದೆ ಅಂತಾದ್ರೆ ಸಂವಿಧಾನದತ್ತವಾಗಿ ತನಿಖೆ ಆಗ್ಬೇಕು ಹೌದಾ ಒಪ್ಕೋತೀರಾ ಒಪ್ಪಿಗೆ ಆಗಿ ತೀರ್ಪು ಬಂದ ಮೇಲೆ ನೀವು ಅಪರಾಧಿಯ ನಿರಪರಾಧಿ ಅನ್ನೋದು ನ್ಯಾಯ ನಿಷ್ಕರ್ಷಿ ಆಗುವಂತದ್ದು ಒಪ್ಕೊಳ್ತೀರಾ ಆಗೋದ್ಕಿಂತ ಮೊದ್ಲೆ ಅದು ಒಂದು ಪೀಠ ಅದೊಂದು ಗೌರವ ಅದೊಂದು ಪದವಿ ಇಡೀ ಕರ್ನಾಟಕವನ್ನ ಕಲ್ಯಾಣ ಕರ್ನಾಟಕ ಮಾಡ್ಲಿಕ್ಕೆ ಅಂತ ಹೇಳಿ ನೂರಾರು ಕೋಟಿಯನ್ನ ಇವತ್ತು ವ್ಯವಸ್ಥೆ ಇರುವಂತ ಸಂಸ್ಥೆ ಇವತ್ತು ನಿಮ್ಗೆ ಗಜಾನನ್ ಅವ್ರೆ ಹಿಂದೆ ಊಟಕ್ಕೆ ಗತಿ ಇಲ್ದಿದ್ದ ಕಾಲದಲ್ಲಿ ಜನರನ್ನ ಕರೆದು ಜನರಿಗೆ ಮುಡಿ ಅಕ್ಕಿ ಅಂತನೋ ಜನರ ಮನೆಗೆ ಅಕ್ಕಿಯನ್ನ ಕಾಯಿ ತೆಂಗಿನ ಕಾಯಿಯನ್ನ ಕೊಟ್ಟು ಈ ತೆಂಗಿನ ಬೆಳೆ ಮಾಡಿ ಅಂತ ಹೇಳಿ ಇಲ್ಲಿ ನಮ್ಗೆ ವ್ಯಾವಹಾರಿಕ ಬೆಳೆಯನ್ನ ಹೇಳ್ಕೊಟ್ಟವ್ರು ಕುಡ್ಕೊಂಡು ರಸ್ತೆಯಲ್ಲಿ ಬೀಳ್ತಾ ಇದ್ದ ಸಾವಿರಾರು ಜನರನ್ನ ತಗೊಂಡ್ ಬಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿಸಿ ಅವರ ಬದುಕಲ್ಲೆಲ್ಲ ಇವತ್ತು ಒಂದು ಬಹಳ ಗೌರವದ ಜೀವನ ಸಿಗುವ ಕೇಳಿ ಮಧ್ಯವರ್ತ ಶಿಬಿರ ಏನ್ ಮಾಡ್ತಿದ್ರಲ್ಲ ಶಿಬಿರದೊಳಗ ನಾನು ಸೇರಿದಿನಿ ಹೇಳಿ ಹೇಳಿ ಆಯ್ತಾ ಅದಕ್ಕೆ ಪೆನಲ್ಟಿ ಆರ್ನೂರು ರೂಪಾಯಿನ ಐನೂರು ರೂಪಾಯಿ ಕಟ್ತಾ ಇದ್ವಿ ನಾನು ಎರಡ್ ಸಾವಿರದ ಹದಿನೈದರಲ್ಲಿ ಸೇರಿದ್ದೆ ಅದಕ್ಕೆ ಅರ್ಥ ಆಯ್ತಾ ಸರ್ಕಾರದಿಂದ ಎಪ್ಪತ್ತು ಮೂರು ಲಕ್ಷ ಯಾಕೆ ಕೇಳಿದ್ರ ಅವರು ಅದು ಒಂದು ಫಾರ್ಮ್ ಬಿಟ್ಟಿದ್ರಲ್ಲ ಎಲ್ಲಿ ಏನು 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 ಯಾವ್ದು ಕೇಳಿದ್ದದು ಅದೇ ಮಧ್ಯವರ್ಧ ಶಿಬಿರ ಇದು ಶಿಬಿರಾರ್ತಿ ಮಾಡ್ತೀವಿ ಅಂತಂದೇ ಬಿಟ್ಟು ಅದಕ್ಕೆ ಎಪ್ಪತ್ಮೂರು ಲಕ್ಷ ಸರ್ಕಾರದಿಂದ ಘೋಷಣೆ ಆಗಿದೆಯಲ್ಲ ನಾನು ಈ ತರ ಮಾಡ್ತಾ ಇದ್ದೀನಿ ಅಂತಂದ್ರೆ ಸರ್ಕಾರದಿಂದ ಒಂದು ಲೆಟರ್ ತಗೊಂಡಿದ್ರಲ್ಲ ಆಯ್ತು ಅದೊಂದು ದಾಖಲೆ ಕೊಡಿ ನೀವು ಆಯ್ತಾಯ್ತು ಕೊಡ್ತೀನಿ ಒಂದ್ ಸೆಕೆಂಡ್ರಿ ಆನ ಕಡೆ ನಮ್ಮ ಹಿಂದೂಗಳು ನಾವು ಹಿಂದೂಗಳೇ ಹಿಂದೂಗಳೇ ಹಿಂದೂಗಳನ್ನೇ ಹೆಚ್ಚು ಕಟ್ಟೋ ಕೆಲಸ ನೀವು ಮಾಡ್ತಾ ಇದ್ದೀರಾ ಸ್ಟೇಟ್ಮೆಂಟ್ ಅಲ್ಲಿ ಹೆಂಗೆ ಗೊತ್ತಾ ಈಗ ನೀವ್ ಹೇಳಿದಕ್ಕೆಲ್ಲ ನೋಡಿ ಗಿಳಿಯಾರವರೇ ಅವರೇ ಆಗಿ ವಸಂತ್ ಗಿಳಿಯಾರ್ ನಾನು ಫಸ್ಟ್ ಬಾಗಿ ಮಾತಾಡ್ತಾ ಇದೀನಿ ನೀವ್ ಹೇಳೋವರಿಗೆ ನಾನು ಕೇಳಿಸ್ಕೊಂಡಿದ್ದೀನಿ ನಾನು ಹೇಳೋವರಿಗೆ ನೀವ್ ಕೇಳಿಸ್ಕೊಳ್ಳಿ ನಿಮ್ಮ ಧಾರ್ಮಿಕ ದೇವಸ್ಥಾನದ ಮೇಲೆ ಯಾರು ಅಪಪ್ರಚಾರ ಮಾಡಿದ್ದಾರೆ ಹೊಡಿಯೋದು ಒಡಿವೆಂಟ್ರಿ ಎಲ್ಲ ಎಸ್ ಐ ಟಿ ಆದ್ಮೇಲೆ ಎಲ್ಲರೂ ಹೊಡಿವೆಂತ್ರಿ ಆಮೇಲೆ ಇದೇ ನಮ್ಮ ಮಾನ್ಯ ನಮ್ಮ ಗುರುಗಳಾದಂತ ಇದಿಷ್ಟೆಲ್ಲ ಐ ಟಿ ತನಿಖೆ ಮಿಂಚೆಗೆ ನಾನು ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ನಿಮ್ಮ ಜೊತೆ ನಿಲ್ತೀನಿ ಅಂತಂದು ಯಾಕೆ ಹೊರಗಡೆ ಬರಲಿಲ್ಲ ಅಲ್ಲ ಪತ್ರಿಕೆ ಹೇಳಿಕೆ ಗುರುಗಳೇ ವಸಂತ ಗಿಳಿಯರ್ ಅವರೇ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ಬಿಟ್ಟರು ಸನೆಗೂ ಅದು ವ್ಯೂಸ್ ಹೋಗುತ್ತೆ ಸಾವಿರಾರು ಲೈಕ್ ಬರುತ್ತೆ ಇದೇ ನಿಮ್ಮ ಒಂದು ಸ್ಟೇಟ್ಮೆಂಟ್ ಕೊಡಬಹುದಾಗಿತ್ತಲ್ಲ ನಿಮ್ಗೆ ಸಿಬಿಐ ತನಿಖೆಗೆ ಪತ್ರ ಬರ್ದ್ ಯಾರು ಅಲ್ಲ ಗುರು ಸಿಬಿಐ ಸೌಜನ್ಯನ ಕೇಸು ಸಿಬಿಐ ಎನ್ಕ್ವೈರಿ ಮಾಡ್ಬೇಕಾದ್ರೆ ಕೋರ್ಟಿಗೆ ಹೋಗ್ಬಿಟ್ಟು ಸ್ಟೇಟ್ಮೆಂಟ್ ನೀವೇ ಅಲ್ಲ ತಂದಿದ್ದು ನಿಮ್ಗೆ ಏನ್ ಮಾಹಿತಿ ಇಲ್ಲ ಗಜಾನನ್ ಅವರ ಇಲ್ಲಿ ಬನ್ನಿ ನೀವು ಭಾಷಣ ಕೇಳ್ಕೊಂಡು ನಾನು ಹೇಳಕ್ ಪೂರ್ತಿ ಕೇಳಿ ಎರಡು ಸಾವಿರದ ಹದಿನೈದ್ರಿಂದ ನಾನು ಹೋರಾಟ ಮಾಡ್ತಾ ಇದೀನಿ ಸೌಜನ್ಯ ವಿಚಾರವಾಗಿ ತಲೆ ತಲೆಯಲ್ಲಿ ವಿಷಯ ಗೊತ್ತಿಲ್ಲದೆ ಹೋರಾಟ ಮಾಡಿದ್ರೆ ವಿಚಾರ ಗೊತ್ತಿಲ್ಲಲ್ಲ ನಿಮಗ್ ಗೊತ್ತಿದೆಯಲ್ಲ ನಾನ್ ಕೆಲವೊಂದ್ ಪ್ರಶ್ನೆಗೆ ಉತ್ತರ ಕೊಡಿ ಅಲ್ಲ ಹೇಳ್ತೀನಿ ಅದೇ ಕೇಳಿ ಕೇಳಿದಿರೀಶ್ನಿಂದ ಅಲ್ಲ ಅಲ್ಲ ಗಿರೀಶ್ ಪದೇ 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 ಇದು ಮಟ್ಟಣಿಂದ ಗಿರೀಶ್ ಮಟ್ಟಣ್ಣನ ಹಿಂದೆ ಯಾವನೇ ಇರ್ಲಿ ಅವನು ಅವನಿಗೆ ಅವನಿಗೆ ಉಂಟಲ್ಲ ಅವನು ನಮ್ಮ ಕರಾವಳಿಗೆ ಬಂದು ನಮ್ಮ ಕರಾವಳಿಯ ಜನರ ಮನಸನ್ನ ಹಾಳು ಮಾಡಿದ ಮಹೇಶೆಟ್ಟಿ ಅವರು ಹೋರಾಟ ಮಾಡಿದ್ದಾರೆ ಮಹಿಶೆಟ್ಟಿ ತಿಮುರೋಡಿ ಅವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ ಅದನ್ನ ನಾನು ತಪ್ಪು ಅಂತ ಹೇಳೋದಿಲ್ಲ ಅವ್ರು ಮಾಡಿದ್ದಾರೆ ಆದ್ರೆ ಮಹೇಶ್ ರೆಡ್ಡಿ ಅವರಿಗೆ ತಪ್ಪು ತಪ್ಪು ಮಾಹಿತಿ ಕೊಟ್ಟು ಅವರನ್ನು ದಿಕ್ಕು ತಪ್ಪಿಸಿ ಸುಳ್ಳು ಸುಳ್ಳು ಕ್ರಿಮಿನಲ್ ಆ ಗಿರೀಶ್ ಮಟ್ಟಣ್ಣನ ಹೆಸರು ಏನು ಹುಸಿ ಬಾಂಬ್ ಮಟ್ಟಣ್ಣ ಅವ್ನು ಹುಟ್ಟಿದ್ದೆ ಹುಸಿಯಿಂದ ಅಲ್ಲ ಮತ್ತ ಇನ್ನೇನ್ರಿ ಗಿರೀಶ್ ಏನು ಅವನೊಬ್ಬ ತರ್ಡ್ ಕ್ಲಾಸ್ ರೀ ಗಿರೀಶ್ ಮಟ್ಟಣ್ಣನ ಅವ್ರು ಏನ್ ನೋಡಿ ಮಾತಾಡಿ ಏನ್ ಏನ್ ಮಾಡ್ಕತ್ತೀರಾ ನೀವು ನೀನ್ ಬಾರಪ್ಪ ನಿನ್ನ ನಿನ್ ನೀನ್ ಬಾರೋ ನೀನು ನೀನ್ ಏ ಗಿರೀಶ್ ಮಟ್ಟ ಅಣ್ಣ ಎಸ್ಕಾರ್ಡ್ ಕೊಟ್ಕೊಂಡು ನನ್ನ ಹತ್ರ ಮಾತಾಡ್ಬೇಡ ಅವ್ನ್ ಯಾವ ನಮ್ಗೆ ತಗಡವ್ ನಾವ್ ಅವ್ನಿಗೇನ್ ಕೇರ್ ಮಾಡಲ್ಲ ಅವರು ಹೋರಾಟ ಮಾಡಿದ್ದಾರೆ ಅವ್ರಿಗೆ ಬಹುಶಃ ಅದು ತಪ್ಪು ಮಾಹಿತಿ ಇರಬಹುದು ಹೋರಾಟ ಅದು ಬೇರೆ ಅವರು ದಿಕ್ಕು ತಪ್ಪಿಸಿದ ಗಿರೀಶ್ ಮಟ್ಟಣ್ಣನವ್ರು ಅವನಿಗೆ ಅವನಿಗೆ ಎಲ್ಲೂ ಏನು ಗತಿ ಇರ್ಲಿಲ್ಲ ಬಿಜೆಪಿ ಎಲ್ಲೂ ಹೊರಗಾಕ್ ಬಿಟ್ರು ಇಲ್ಲಿ ಬಂದ್ಬಿಟ್ಟು ತಡ್ಕ ತಟ್ಟೆ ಹಿಡ್ಕೊಂಡು ಬಂದಿದ್ದಾನೆ ನಿಮ್ಮ ಹತ್ರ ಬಂದಿದ್ರ ಭಿಕ್ಷೆ ಬಿಡಕ್ಕೆ ಮತ್ತೆ ಗಿರೀಶ್ ಮಟ್ಟಣ್ಣ ಯಾವನ್ರೀ ಅವನು ಅವನಿಗೆ ನೆಕ್ಸ್ಟ್ ವದನೇ ಬೀಳೋದು ಬರ್ದಿಟ್ಕೊಳ್ಳಿ ಹೇಳಿ ಅವನಿಗೆ ನೀವ್ ಬರೇ ಮುಟ್ಟಿ ನೋಡಿ ಸಾಕು ಅಲ್ಲ ಬರ್ಲಿ ಅವ್ನು ಬಂದ್ ಮುಟ್ಟಿ ನೋಡಿ ಅವನು ಜೊತೆ ಬಂದವರಿಗೂ ತಟ್ಟಿ ಕಳ್ಸೋ ತಟ್ವಂತ್ರಿ ಎಸ್ಐ ಟಿ ತನಿಖೆ ಆಗಿದ್ಯಲ್ಲ ತಟ್ಟುವಂತ್ರಿ ಆಯ್ತಾ ಬ್ಯಾರೆ ಗಿರೀಶ್ ಮಠ ಬ್ಯಾರೆ ಯಾರಲ್ಲ ನಮ್ಮ ಅಣ್ಣನೇ ಮುಟ್ಟಿ ನೋಡುವಂತ್ರಿ ಆಯ್ತಾ ಯಾರಿ ಅಲ್ಲ ನೋಡಿ ವಸಂತ ಗಿಳಿಯಾರವ್ರೆ ಯಾರಿಗಾದ್ರೂ ಫಸ್ಟ್ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ ಇವತ್ತು ಗುರು ಅಲ್ಲ ನಿನ್ ಗುರು ಅಂತ ಹೇಳಿ ಅವನು ಅವನೊಬ್ಬ ಕ್ರಿಮಿನಲ್ ಈ ಹಾಳು ಮಾಡ್ತಾ ಇರುವಂತ ಕಮ್ಯುನಿಸ್ಟ್ ಜೊತೆಗೆ ಡೀಲ್ ಮಾಡ್ಕೊಂಡು ಅವನ್ ಕಿಗ್ಗದಲ್ಲಿ ರೆಸಾರ್ಟ್ ಮಾಡ್ಕೊಂಡು ಎಕರೆಗಟ್ಟಲೆ ಜಾಗ ತಗೊಂಡು ಕೋಟಿ ಗಟ್ಲೆ ಕೊಳ್ಳೆ ಹೊಡ್ಕೊಂಡು ನಿನ್ಗೆ ಯಾವ ದಮ್ಮಿದ್ರೆ ಈಡಿ ದಾಳಿ ಮಾಡಿಸಲ್ಲ ಅವ್ರು ಏನೋ ತಪ್ಪ ಮಾಡಿದ್ರೆ ಈಡಿ ದಾಳಿ ಇದೆಯಲ್ಲ ಮಾಡ್ಸೋ ನೋಡೋ ಸದ್ಯ ಒಂದು ವಾರದಲ್ಲಿ ಈಡಿದಾಡಿ ಮಾಡ್ ಅಂತ ತಪ್ಪು ಮಾಡಿದ್ರೆ ಈಡಿದಾಡಿ ಮಾಡ್ಸ್ರಿ ಬ್ಯಾಡಂತ ನಿಮ್ಗೆ ನೀನು ಅವನು ಹೇಳಿದ್ದ ಅವ್ನ ನಲವತ್ ಪರ್ಸೆಂಟ್ ಬಡ್ಡಿ ಅನ್ನಲ್ಲ ಅವ್ನ ಅಪ್ಪಂಗೆ ಹುಟ್ಟಿದ್ದುದು ಅದನ್ನ ಪ್ರೂವ್ ಮಾಡಿ ತೋರ್ಸ ಕೇಳ ನಾನೇ ಕಟ್ಟಿದ್ದೀನಿ ಅಲ್ಲ ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ನಲವತ್ ಪರ್ಸೆಂಟ್ ಬಡ್ಡಿ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಅದನ್ನ ಹೇಳಲ್ಲ ಹುಟ್ಟಿದ್ ಹುಟ್ಟಿದ್ರೆ ಪ್ರೂವ್ ಮಾಡಿ ತೋರ್ಸ ಕೇಳ ಅವನಿಗೆ ಕೇಳು ಬ್ರದರ್ ನಾನು ಒಂದ್ ಮತ್ ಕೇಳಲ್ಲ ನಿನ್ನ ಅಣ್ಣ ನಿನ್ನ ಅಣ್ಣ ಅಪ್ಪಂಗೆ ಹುಟ್ಟಿದ ಪರ್ಸೆಂಟ್ ಬಡ್ಡಿನ ಪ್ರೂವ್ ಮಾಡಿ ತೋರ್ಸ ಕೇಳ ಅವನಿಗೆ ಬ್ರದರ್ ಆಯ್ತು ನಾನು ಒಂದ್ ಮತ್ ಕೇಳಲ್ಲ ಹೇಳು ಈಗ ಯಾರ್ಯಾರ ಅವ್ರ ಅಪ್ಪಗ್ ಹುಟ್ಟಿರ್ತಾರ ಅಂತಂದೇಳಿ ಅವ್ರ ಅಮ್ಮಗ್ ಮಾತ್ರ ಗೊತ್ತಿರುತ್ತೆ ಹ ಅದು ಕೇಳ್ಬೇಕು ಅವ್ನ ಕೇಳ ಕೇಳಿ ಕೇಳಿ ಈಗ ನೀನು ಹುಟ್ಟಿರೋದು ಗೊತ್ತಿರಲ್ಲ ನಾನು ಹುಟ್ಟಿರೋದು ಗೊತ್ತಿರಲ್ಲ ಮಟ್ಟಣ್ಣ ಹುಟ್ಟಿರೋದು ಗೊತ್ತಿರಲ್ಲ ಬಟ್ ಅವ್ರ ತಾಯಿಗೆ ಮಾತ್ರ ಸ್ವಲ್ಪ ಎ ಟೆಸ್ಟ್ ಮಾಡಿ ಕನ್ಫರ್ಮ್ ಕೇಳು ಈಗ ಅದೇ ಮಾತು ನಿನಗೆ ಹೇಳಿದ್ರೆ ನೀನ್ ಏನ್ ಮಾಡ್ತೀಯ ನಾನೆಲ್ಲ ನಾನು ನಾನ್ ಹಂಗೇ ನಿಲ್ದಿತ್ತು ಸುಳ್ಳಿಲ್ವಲ್ಲ ನೀನ್ ನೀನು ವಸಂತ ಹುಟ್ಟಿದ್ಯಾ ನಾನು ಅಪ್ಪಗ ಹುಟ್ಟಿದೀನಿ ಗಂಡಸು ಅಂತ ಆದ್ರೆ ಚಾಲೆಂಜ್ ಸ್ವೀಕಾರ ಮಾಡು ನಲವತ್ ಪರ್ಸೆಂಟ್ ಬಡ್ಡಿ ಹೇಳಿ ಸುಳ್ಳು ಬೋಗಳಿದಾನ ಅಲ್ಲ ಅಣ್ಣ ಅಪ್ಪ ಮುಟ್ಟಿದ್ದ ಪ್ರೂವ್ ಮಾಡಕ್ಳ ಅವನ ಹತ್ರ ಕರೆಕ್ಟ್ ಪ್ರೂವ್ ಮಾಡಿ ಮೊಬೈಲ್ ರೆಕಾರ್ಡ್ ಇದೆ ನ್ಯೂಯಾರ್ಕ್ ಯೂನಿವರ್ಸಿಟಿಗೆ ಧರ್ಮಸ್ಥಳ ಇನ್ವೆಸ್ಟ್ಮೆಂಟ್ ಅಂತ ಹೇಳಿದಲ್ಲ ನಿನ್ನ ಅಣ್ಣ ಅಪ್ಪಂಗ್ ಪ್ರೂವ್ ಮಾಡಿ ಕೇಳೋನಿಗೆ ಎಸ್ಐಟಿ ತನಿಖೆ ಆಗ್ಲಿ ಏನಕ್ಕೆ ನ್ಯೂಯಾರ್ಕ್ ಯೂನಿವರ್ಸಿಟಿ ತೋರಿಸೋದಕ್ಕೂ ಎಸ್ಐ ಗೆ ಏನ್ ಸಂಬಂಧ ಅಲ್ಲ ಮೊಬೈಲ್ ಅಲ್ಲ ಮೊಬೈಲ್ ಸಾಕ್ಷಿ ಇದೆ ಅಂತ ಹೇಳಿದ್ನಲ್ಲ ನಿನ್ನ ಅಣ್ಣ ಅಪ್ಪಂಗ್ ಹುಟ್ಟಿದ ಪ್ರೂವ್ ಮಾಡಿ ಕೇಳ ಅವನ ಪ್ರೂವ್ ಮಾಡ್ತೀವಿ ಇರೀ ಅವನ್ ದಾರಿ ಮೇಲೆ ಬಿದ್ದವನವನು ಸ್ವಾಮಿ ಅವನ ಬಿಡಲ್ಲ ಕಣ್ಣ ಮುಂದೆ ಬದುಕು ಹೆಂಗಾಗತ್ತೆ ಅಂತ ನೀನ್ ನೋಡ್ಕೊ ಮುಂದೆ ನಮ್ಮ ದೈವ ನಮ್ಮ ಅಣ್ಣಪ್ಪ ಸ್ವಾಮಿ ಅಂತ ಹೇಳಿದ್ರೆ ಅವ್ನು ಏನಂದ್ಕಂಡಿದ್ದಾನೆ ಈ ಕರಾವಳಿಯಲ್ಲಿ ಯಾರಿಗೂ ಶಿಕ್ಷೆ ಕೊಡದೆ ಬಿಟ್ಟಿಲ್ಲ ಎಲ್ಲ ಬರುತ್ತೆ ಅವ್ನು ಕಣ್ಣು ಮುಂದೆ ಅವನ ಅವ್ನಿಗೆ ಹೆಣ್ಮಕ್ಳಲ್ವ ಇರೋದು ಅವ್ನ ಬದುಕು ಏನಾಗುತ್ತೆ ಅಂತ ನೋಡ್ಕೊಳ್ಳೋಕೇಳೆ ಯಾರ ಬದುಕು ಏನಾಗುತ್ತೆ ನನಗೆ ಹೆಂಡತಿ ಮಕ್ಕಳು ಸಂಸಾರದ ತಲೆ ನಾನ್ ಸಿಂಗಲ್ ಮ್ಯಾನ್ ಇಷ್ಟು ನಿಗ್ರಿ ಆಡೋದ್ ನೀನು ಅದಕ್ಕೆ ನಿಗ್ರಾಡ್ತೀನಿ ಅದಕ್ಕೆ ನಿನ್ಗೆ ಫ್ಯಾಮಿಲಿ ಅಣ್ಣ ತಮ್ಮ ಅಕ್ಕ ತಂಗಿ ಬೆಲೆ ಗೊತ್ತಿದ್ರೆ ಈ ತರ ಮಾತಾಡ್ತಿದ್ದಿಲ್ಲ ನೀನು ಬೆಲೆ ಎಲ್ಲ ಅಣ್ಣ ತಮ್ಮ ಅಕ್ಕಿದೀನಿ ಅಣ್ಣ ನಿನ್ನ ಅಣ್ಣಂಗ ಹೋಗಿ ಹೇಳಯ್ಯ ನೀನು ಏ ವಸಂತ ಗಿಳಿ ಮನೆ ಪರ ಕೆಟ್ಟಿ ಅಲ್ಲ ಅಲ್ಲ ಬೆಳಿ ಬೆಳಿಗ್ಗೆ ಬೆಂದು ಅಮವಾಸ್ಯೆ ದಿನ ಫೋನ್ ಮಾಡ್ಬಿಟ್ಟ ಶಿವರಾತ್ರಿ ಹೌದು ಹೌದು